Honnali ನಗರದ ಗದಗ್ ಟು ಹೊನ್ನಾಳಿ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಪ್ರಕ್ರಿಯೆಯಲ್ಲಿ ನಡೆಯುತ್ತಿದ್ದು, ಸ್ಥಳಕ್ಕೆ ಮಾಜಿ ಸಚಿವ ರೇಣುಕಾಚಾರ್ಯ ಭೇಟಿ ನೀಡಿದರು. ಭೇಟಿ ನೀಡಿ ಕಾಮಗಾರಿ ಕಳಪೆ ಮಾಡಿದ್ದು, ಕಾಮಗಾರಿ ಅಗಲೀಕರಣ ಹಾಗೂ ಸರಿಪಡಿಸಬೇಕು, ಇಲ್ಲ ಎಂದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುತ್ತೇನೆ ಎಂದು ಎಚ್ಚರಿಕೆಯನ್ನ ನೀಡಿದರು.
ಡೈರೆಕ್ಟರ್ ಇದ್ದಾರೆ, ಅವರಿಗೂ ಮಾತಾಡಿದೆ. ಎಸ್ಟಿಮೇಟ್ ಪ್ರಕಾರ ಕೆಲಸ ಆಗಿದೆ, ನಾವು ಬಿಡಲ್ಲ, ಹೋರಾಟ ಮಾಡ್ತೀವಿ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತೇನೆ.
ಎಷ್ಟು ಕಿಲೋಮೀಟರ್ ವ್ಯಾಪ್ತಿ ಮತ್ತು ಎಷ್ಟು?
ಇದು 902 ಕೋಟಿ. ಗದಗ,
ಏಯ್.
ಹಾವೇರಿ, ರಾಣೆಬೆನ್ನೂರು, ತುಮ್ಮಿಕಟ್ಟೆ, ಹೊನ್ನಾಳಿ. ಇದು ಸಮರ್ಪಕವಾಗಿ ಕಾಮಗಾರಿ ಆಗಬೇಕಂತ ಉದ್ದೇಶ ಬಿಟ್ಟರೆ ನಮ್ಮದು ಏನು ದುರುದ್ದೇಶ ಇಲ್ಲ. ಇದು ಫೋರ್ ವೇ ಏನಿದೆ, ಹೊನ್ನಾಳಿ ನಗರ ಯಾವ ಕಡೆಯಿಂದ ಬಂದರೂ ಚತುಷ್ಕೋನ ರಸ್ತೆ ಇರ್ಬೇಕಂತೇಳಿ ಒಳರಳ್ಳಿಯಿಂದ ಅಪ್ ಟು UTP office ಸರ್ಕಲ್ವರೆಗೂ ಮಾಡಿದ್ವಿ.
ಆಯಿತು ಸರ್, ಇನ್ನೂ ದೂರ ಇದೆ ಸರ್. ನನಗೆ ಒಂದು 20ನೇ ತಾರೀಕು ಹಂಗೆ ಫೋನ್ ಮಾಡಿ.
ನ್ಯಾಮತಿನ ಅದೇ ರೀತಿ ಮಾಡಿದ್ವಿ. ಮತ್ತು ತುಮ್ಮಿಕಟ್ಟೆ ರಸ್ತೆ ನಾವು ಫೋರ್ ವೇನೇ ಮಾಡಿದ್ವಿ.
21 ಭಾನುವಾರ.
ಇದನ್ನು ಚತುಷ್ಕೋನ ರಸ್ತೆ ನಾವು ಸೋತಾಗ 2013 ಕೈ ಬಿಟ್ಟಿದ್ವಿ.
ಅಲ್ಲ, ನಮ್ಮದು ಕನ್ಫರ್ಮ್, ಅದೇನು ಕನ್ಫರ್ಮು ಸರ್.
ಮತ್ತೆ ನಾನು 2018ರಿಗೆ ಶಾಸಕರಾದ ಮೇಲೆ ಮತ್ತೆ ಫೋರ್ ವೇ ಸೇರಿಸಿದ್ದೀನಿ.
ನನಗೆ ಅದೇ 20ನೇ ತಾರೀಕು ಒಂದು ಫೋನ್ ಮಾಡಿ ಸರ್.
ವಿತ್ ಡೇಟ್ ಕೊಡ್ತೀನಿ, ರೆಸಲ್ಯೂಷನ್ ಮಾಡಿಸಿದ್ದೀನಿ. ಮತ್ತು ಏನು ಶಿವಮೊಗ್ಗ ರಸ್ತೆ, ಅಲ್ಲಿ ಸಹ ಚತುಷ್ಕೋನ ರಸ್ತೆ, ಹೊನ್ನಾಳಿ ನಗರಕ್ಕೆ ಯಾವ ಕಡೆ ಬಂದರೆ ಚತುಷ್ಕೋನ ರಸ್ತೆ ಆಗ್ಬೇಕಂತೇಳಿ ಆ ಭಾಗನೂ ಸಹ ನಾವು ಅದನ್ನು ಯಡಿಯೂರಪ್ಪ ಇದ್ದಾಗ ಸುಮಾರು 7 ಕೋಟಿ ರೂಪಾಯಿ ಅಲ್ಲಿ ಮಾಡಿಸಿದ್ವಿ.
ಸರ್, ಓಕೆ, ನಾನು ಅದೇನಲ್ಲ, ನಾನು ಓಕೆ ಮಾಡ್ತೀನಿ. 20ನೇ ತಾರೀಕು ಒಂದು ಫೋನ್ ಮಾಡಿ ನನಗೆ.
ನಮ್ಮ ಉದ್ದೇಶ ಒಂದೇ, ಚತುಷ್ಕೋನ ರಸ್ತೆಯನ್ನು ಹೊನ್ನಾಳಿ ನಗರಕ್ಕೆ ಸುಂದರವಾಗಿರಬೇಕು.
ಯಾವುದು? ನಿಮಗೊಂದು ಹಾಂ, 5ೇ ನಿಮಿಷ ರಿಟರ್ನ್ ಮಾಡಿ.
ಯಾರಾದರೂ ಹೊನ್ನಾಳಿ ಬಂದರೆ ಒಂದು ರೀತಿ ಮೊದಲು ಈ ಬೇರೆ ರೀತಿ ಮಾತಾಡ್ತಾರೆ.
ಯಾರು ಬಿಡ್ತಾ ಇಲ್ಲ ಸರ್ ಈಗ?
ಈಗ ಈ ಹೊನ್ನಾಳಿ ನಗರಕ್ಕೆ ಬಂದರೆ ಚೆನ್ನಾಗಾಗಿದೆ ಅಂತೇಳಿ ಬೇರೆ ಬೇರೆ ಜಿಲ್ಲೆಯವರು ಮಾತಾಡ್ತಾರೆ. ಇದು ನಮ್ಮದು ಒಂದು ಕನಸು, ನನಸು ಮಾಡೋಕ್ಕೋಸ್ಕರ ನಾವು ಹೋರಾಟವನ್ನು ಮಾಡ್ತೀವಿ.
ಅಲ್ಲ, ಅಂಗಡಿ ಮಾಲೀಕರು ಬಿಡ್ತಾ ಇಲ್ವಾ ಹೊಡೆಯೋಕೆ? ಯಾರು ಬಿಡ್ತಾ ಇಲ್ಲ?
ನೋಡಿ, ನಾನು ಹೇಳ್ತೇನೆ, ನಾನು ಅಂಗಡಿ ಮಾಲೀಕರು ಯಾರ ವಿರುದ್ಧ ಅಲ್ಲ.
ಹ್ಞೂ.
ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾತಾಡಿದ್ದೀವಿ.
ಹ್ಞೂ.
ಸಂಬಂಧಪಟ್ಟ ಅಧಿಕಾರಿಗಳು ಮಾತಾಡಿ ಹಿಂದೆ ಏನು ಮಾರ್ಕ್ ಮಾಡಿದ್ರು ಅದ್ರ ಪ್ರಕಾರ ತೆರವುಗೊಳಿಸ್ಬೇಕಂದ್ರೆ ನಮ್ಮದು ಬೇಡಿಕೆ.
ಮಾರ ಪ್ರಕಾರ ತೆಗೆದು ಕೊಡಿಸಿದಾರಲ್ಲ ಸರ್, KSFನವರು ಹೇಳ್ತಾರೆ, ಮಾಡಿಲ್ವಾ?
ಹೊಡೆದು ಮಾಡಿಲ್ಲ.
ಸೈಜ್ ಎಷ್ಟಿದೆ ಸರ್?
ಒಂದು ನೋಡಿ, 11.5 11.5.
ಸೈಜ್ ಎಷ್ಟಿದೆ ಸರ್? ಹಾಂ.
ಕೆಲವು ಕಡೆಗೆ 9 ಮೀಟ್ರು.
ಹಾಂ.
ಯಾರು ರಾಜಕೀಯ ಪ್ರಭಾವ ಇರುತ್ತೆ, ಒತ್ತಡ ಇರುತ್ತೆ, ಅವ್ರ ಕಡೆ ಕಡಿಮೆ.
ಓ, ಹಾಗೆ.
ಯಾವ ಪಾಪಿ ಪ್ರದೇಶಗಳು ಇಲ್ಲರ ಕಡೆ ಸುಮ್ಮನೆ ದಬಾಸ್ ಹೊಡೆದಾರೆ.
ಹಾಂ.
ಇದು ಸರಿಯಲ್ಲ.
ಹಾಂ.
ಎಲ್ಲರಿಗೂ ಒಂದೇ ಇರ್ಬೇಕಲ್ಲ ಕಾನೂನು.
ರಾಜಕೀಯ ಒತ್ತಡ ಅಂದರೆ ಇರೋದು ಕಾಂಗ್ರೆಸ್ ಶಾಸಕರು, ಇಲ್ಲಿ ಯಾರು ಒತ್ತಡ ಮಾಡಿದಾರ?
ನಾನು ಯಾರ ಬಗ್ಗೆನೂ ಯಾರ ಹೆಸರು ಹೇಳಲ್ಲ.
ಹ್ಞೂ.
ನಾನು ಒಬ್ಬ ಪ್ರತಿಪಕ್ಷದ ನಾಯಕಿ, ಹೊನ್ನಾಳಿಯ ನಾಗರಿಕರ ಪರವಾಗಿ ಅಥವಾ ತಾಲೂಕಿನ ಜನತೆಯ ಪರವಾಗಿ ಹೊನ್ನಾಳಿ ನಗರ ಸುಂದರವಾಗಿ ಕಾಣಬೇಕು.
ಹ್ಞೂ.
ನ್ಯಾಮತಿನ ಅದೇ ರೀತಿ ಮಾಡಿದ್ವಿ, ಚೆನ್ನಾಗಿ ಕಾಣಬೇಕಂದು ಉದ್ದೇಶ, ಅದಕ್ಕೋಸ್ಕರ ಫೋರ್ ವೇಗಳು ಮಾಡಿದ್ದು.
ಹ್ಞೂ.
ಅದು ಎಲ್ಲ ಒಂದು ಕಡೆ ಯಾರು ಪ್ರಭಾವಿಗಳು ಹೇಳಿದರು, ಒತ್ತಡಕ್ಕೆ ಮಣಿಬಾರ್ದು ಅಧಿಕಾರಿಗಳು. ನಾನು ಹೇಳ್ತೇನೆ, ಯಾರೋ ಶಾಸಕರ ಮೇಲೆ ಮತ್ತೊಬ್ಬರ ಮೇಲೆ ನನ್ನ ಆರೋಪ ಅಲ್ಲ. ನಾವು ಹೇಳ್ತಾ ಇದ್ದೀವಿ, ಅಧಿಕಾರಿಗಳು ಇಲ್ಲಿ ಕೆಲಸ ಮಾಡ್ಸೋರು, ಅಧಿಕಾರಿಗಳು ಇದನ್ನು ತೆರವುಗೊಳಿಸ್ಬೇಕು.
ಅವ್ರು ಮಾಡ್ಬೇಕು ಈಗ.
ಇಲ್ಲದೇ ಆದರೆ ನಾನು ಒತ್ತಾಯ ಮಾಡ್ತೀನಿ, ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತೀನಿ.